ಯಾವುದೇ ಸರ್ಕಾರಕ್ಕೂ ಬೈಯೋ ಅಂತ ಯೋಗ್ಯತೆ ನಮಗಿಲ್ಲ, ಯಾಕೆಂದ್ರೆ ಆ ಯೋಗ್ಯತೆನ ನಾವು ಕಳ್ಕೊಂಡಿದ್ದೀವಿ. ಹಿಂಗೆಲ್ಲ ಆದರೆ ಮಾತ್ರನೇ ಅಕಾಲಿಕ ಮಳೆ ರೋಗಗಳೆಲ್ಲ ಬಂದ್ರೆ ರೇಟ್ ಜಾಸ್ತಿ ಆಗುತ್ತೆ. ಅದು ಎಸ್ಪೆಷಲಿ ಈ ಒಂದು ಟೊಮೊಟೊ ಬೆಳೆ ಅಂತ ಹೇಳ್ಬೋದು. ಸಡನ್ನಾಗಿ ಜಾಸ್ತಿ ಆಗುತ್ತೆ, ಸಡನ್ನಾಗಿ ಕಡಿಮೆ ಆಗುತ್ತೆ, ಒಂಥರ ಲಾಟ್ರಿ ಟೈಪ್ ಅಂತಲೇ ಹೇಳ್ಬೋದು ಇದು. ಸೊ ಟೊಮೊಟೊ ಬೆಳೆಗಾರರದ್ದು ಹೆಂಗೆ ಅಂದರೆ ತೂಗು ತಕ್ಕಡಿ ಮೇಲೆ ಕುಂತಂಗಿರುತ್ತೆ. ತಮ್ಮನೇಲಿ ನೋಡಿದ ತಕ್ಷಣ ಈ ವಿಡಿಯೋನ ನೋಡಕ್ಕೆ ಬಂದಿದ್ದೀರಾ ಅಂತ ನಂಗೆ ಗೊತ್ತು. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸ್ನೇಹಿತರೆ, ಯಾವುದೇ ಬೆಲೆ ಹೆಚ್ಚಾಗ್ತಿದೆ ಅಂತ ಅಂದರೆ ಅದರ ಒಂದು ಬೆಳೆಯ ಇಳುವರಿ ಕಡಿಮೆ ಆಗಿದೆ ಅಂತ. ಈಗ ನಾವು ಟೊಮೊಟೊ ಬೆಲೆಯನ್ನು ತಗೊಂಡ್ರೆ ಒಂದು ವಾರದ ಹಿಂದೆ ಇದ್ದಂತಹ ರೇಟು ಇವಾಗ ಇಲ್ಲ. ಯಾಕೆಂದ್ರೆ ಸಡನ್ ಆಗಿ 100 ರೂಪಾಯಿ ಜಾಸ್ತಿ ಆಗಿದೆ. ಅಂದ್ರೆ 200 ರೂಪಾಯಿ, 250 ರೂಪಾಯಿ ಇದ್ದಿದ್ದು 300 ರೂಪಾಯಿ, 350 ರೂಪಾಯಿ ಆಗಿದೆ. ಈ ಥರ ಎಲ್ಲ ಸಡನ್ ವೇರಿಯೇಷನ್ ಆಗೋಕೆ ಕಾರಣ ಏನಪ್ಪಾ ಅಂತ ನೋಡೋದಾದ್ರೆ, ನೋಡ್ತಾ ಇರ್ಬೋದು ಇಲ್ಲಿ ಮಳೆ ಚೆನ್ನಾಗಿ ಹೊಡೆದಿದೆ. ಸೊ ಟೊಮೊಟೊ ಗಿಡಕ್ಕೆ ಕಟ್ಟಿರೋ ಗೂಟ ಎಲ್ಲ ಕಿತ್ಕೊಂಡು, ಉರಿಯೆಲ್ಲ ಕಿತ್ಕೊಂಡು ಬಿದ್ದಿದೆ. ಸೊ ಈ ಥರ ಆದಾಗ ಏನಾಗುತ್ತೆ, ಹಣ್ಣುಗಳೆಲ್ಲ ನೆಲಕ್ಕೆ ತಾಕ್ಬಿಟ್ಟು ಕೊಳ್ತೋಗುವಂತಹ ಸಾಧ್ಯತೆ ಜಾಸ್ತಿ ಇದೆ. ಸೊ ಈ ಥರ ಆದಾಗ ಇಳುವರಿ ಕಡಿಮೆ ಆಗುತ್ತೆ. ಸೊ ಮಾರ್ಕೆಟ್ಗೆ ಟೊಮೊಟೊ ಹೋಗೋದೆಲ್ಲ ಕಡಿಮೆ ಆದಾಗ ಸೊ ಆಟೋಮೆಟಿಕ್ಕಾಗಿ ರೇಟ್ ಜಾಸ್ತಿ ಆಗುತ್ತೆ. ಒಳ್ಳೆ ರೇಟ್ ಸಿಗುತ್ತೆ ಅಂತ ನಮ್ಮ ರೈತರು ಟೊಮೊಟೊ ಬೆಳೆಯನ್ನು ಬೆಳೀತಾರೆ. ಈ ಥರ ಅಕಾಲಿಕ ಮಳೆಯಿಂದ ನಮ್ಮ ಬೆಳೆ ಹಾಳಾದರೆ ಅವರಿಗೆ ಯಾರು ತಾನೇ, ಯಾವ ಸರ್ಕಾರನೂ ಆಗಲಿ ಯಾರೇ ಆಗಲಿ ಹೆಲ್ಪ್ ಮಾಡಲ್ಲ ಮತ್ತು ಸಹಾಯನೂ ಮಾಡಲ್ಲ. ಈಗ ಬಿದ್ದಿರುವಂತಹ ಗೂಟಗಳನ್ನು ರೈತರು ಎಷ್ಟು ಕಷ್ಟಪಟ್ಟು ಅದನ್ನು ಸರಿ ಮಾಡ್ತಾರೆ, ಅದನ್ನೆಲ್ಲ ತೋರಿಸ್ತಾ ಹೋಗ್ತೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ರೈತನ ಶ್ರಮಕ್ಕೆ ನಿಮ್ಮ ಒಂದು ಲೈಕ್ ಬರಲಿ. ಯಾವುದೇ ಸರ್ಕಾರಕ್ಕೂ ಬೈಯೋ ಅಂತ ಯೋಗ್ಯತೆ ನಮಗಿಲ್ಲ, ಯಾಕೆಂದ್ರೆ ಆ ಯೋಗ್ಯತೆನ ನಾವು ಕಳ್ಕೊಂಡಿದ್ದೀವಿ. ಯಾಕೆಂದ್ರೆ ನಾವೇ ಓಟ್ ಹಾಕಿ 2000 ರೂಪಾಯಿ ಆಸೆಗೆ, ಕರೆಂಟ್ ಬಿಲ್ ಫ್ರೀ ಸಿಗುತ್ತೆ ಅನ್ನೋ ಆಸೆಗೆ, ಎಲ್ಲ ಆಸೆಗಳನ್ನು ಕೂಡಿಸಿ ಕೂಡಿಸಿ ಆಶ್ವಾಸನೆಗಳನ್ನು ಕೊಟ್ಟು ಕೊಟ್ಟು ನಮಗೆ ಈ ರೀತಿಯಾಗಿ ರೈತರಿಗೆ ಆಗಲಿ ಅಥವಾ ಬೇರೆ ಯಾವುದೇ ಫೆಸಿಲಿಟಿ ಆಗಲಿ, ರೋಡ್ಗಳು ನೋಡ್ಬೋದು ನೀವು ಕರ್ನಾಟಕ ಸರ್ಕಾರದಲ್ಲಿ ಎಷ್ಟು ಹೊಲಸೆಬ್ಬಿದಾವೆ ಅಂತ ಅಂದರೆ. ಸೊ ಇವು ಎಲ್ಲವನ್ನು ನೋಡ್ಕೊತಾ ಹೋದರೆ ಡೈರೆಕ್ಟಾಗಿ ನಮಗೆ ನಾವೇ ಬೈಕೋಬೇಕು. ಯಾವುದೇ ಗೌರ್ಮೆಂಟ್ ಅವರು ಬಂದ್ರೂ ಇದೇ ಆಗೋದು. ಹಂಗಾಗಿ ನಾವು ಡೈರೆಕ್ಟಾಗಿ ಗೌರ್ಮೆಂಟ್ನ ಬೈಯೋದ್ರಿಂದ ಏನು ಲಾಭ ಇಲ್ಲ. ನಾವು ಇನ್ಮೇಲಿಂದ ಬುದ್ಧಿವಂತರಾಗಬೇಕು ಅಷ್ಟೆ. ದೊಡ್ಡ ದೊಡ್ಡ ಕೋಲ್ಗಳನ್ನ ತೊಗೊಂಬಂದು ಸಣ್ಣ ಸಣ್ಣದಾಗಿ ನಮಗೆ ಎಷ್ಟು ಹೈಟಿಗೆ ಉರಿ ಇದೆ ಅಲ್ಲಿವರೆಗೂ ಕಟ್ ಮಾಡ್ಕೋಬೇಕು. ಸೊ ಈಗ ಇದನ್ನು ಕಟ್ ಮಾಡಿರುವಂಥದ್ದನ್ನ ಇಂಟು ಮಾರ್ಕ್ ಆಗಿ ಉರಿ ಮುಖಾಂತರ ನೀಟಾಗಿ ದಿಮ್ನಾಗೆ ಕಟ್ಟಬೇಕು. ಫಸ್ಟು ಇವನ್ನೆಲ್ಲವನ್ನು ಕೂಡ ನಾವು ಫಸ್ಟ್ ಮಾಡಿಟ್ಕೋಬೇಕು. ಆಮೇಲೆ ನಾವು ಹೋಗಿ ಅಲ್ಲಿ ಒಂದು ಸಪೋರ್ಟಾಗಿ ಕೊಡೋಕೆ ಬರುತ್ತೆ. ಅದನ್ನ ಹೆಂಗೆ ಕೊಡ್ತಾರೆ ಅಂತ ತೋರಿಸ್ತಾ ಹೋಗ್ತೀನಿ, ಮುಂದೆ ನೋಡಿ. ಸೊ ಏನು ಎರಡು ಕೋಲ್ಗಳನ್ನ ಎರಡು ಕ್ರಾಸ್ ಆಗಿ ಕಟ್ಟಿದ್ವಲ್ಲ, ಅವು ಎಲ್ಲ ಕೋಲ್ಗಳನ್ನ ತಗೊಂಡು ಈಗ ಬಿದ್ದಿರುವಂತಹ ಸಾಲಿಗೆ ಹೊರಡ್ತಾ ಇದ್ದೀವಿ. ಈಗ ಹೋಗ್ಬಿಟ್ಟು ಏನು ಮಾಡ್ತೀವಿ ಅಂತ ಅಂದರೆ, ಆ ಒಂದೊಂದೇ ಗೂಟಗಳನ್ನು ಎತ್ತಿ ಎತ್ತಿ ಅದಕ್ಕೆ ಸಪೋರ್ಟಿಂಗ್ ಆಗಿ ಕೊಡ್ತೀವಿ. ಈ ಕೋಲ್ಗಳು ಏನು ಕಟ್ಟಿದ್ದೀವಲ್ಲ ಅವನ್ನ.
ಇಲ್ಲಿ ನೋಡಿ, ಇಲ್ಲಿ ಕಟ್ಟಿರುವಂತಹ ಕೋಲ್ಗಳಿದಾವೆ, ನೀವು ನೋಡ್ಬೋದು. ಇವನ್ನ ಬಿದ್ದಿರುವಂತಹ ಕೋಲ್ಗಳನ್ನ ಎಳೆದ್ಬಿಟ್ಟು ಸಪೋರ್ಟಿಂಗ್ ಆಗಿ ಕೊಡೋದು. ಒಬ್ಬರಿಗೆ ಆದರೆ ತುಂಬ ಕಷ್ಟ ಆಗುತ್ತೆ. ಹಂಗಾಗಿ ಒಬ್ಬರು ಈ ಥರ ಗೂಟವನ್ನು ಎತ್ತಿ ಕೊಡೋದ್ರಿಂದ ಇನ್ನೊಬ್ಬರಿಗೆ ಈ ಥರ ಕಟ್ಟೋಕ್ಕೂ ಈಸಿ ಆಗುತ್ತೆ. ಸೊ ಒಂದು ಕೈಗಿಂತ ಎರಡು ಕೈ ಲೇಸು ಅಂತಾರಲ್ಲ, ಆ ರೀತಿಯಾಗಿ ರೈತರಿಗೆ ಹೆಂಗಿದ್ರೂ ಕಷ್ಟ. ಅವ್ರು ನೋಡಿ, ಮಳೆ ಬಂದರೂ ಕಷ್ಟ, ಮಳೆ ಬರಲಿಲ್ಲ ಅಂದರೂ ಕಷ್ಟ, ಹೆಂಗಿದ್ರೂ ಕಷ್ಟ ಇರುತ್ತೆ. ಸೊ ಈ ರೀತಿಯಾಗಿ ಯಾವುದೇ ಕಷ್ಟಕ್ಕೂ ಜಗ್ಗಲ್ಲ, ಹಿಗ್ಗಲ್ಲ. ಸೊ ಈ ರೀತಿಯಾಗಿ ಮಾಡ್ಕೊಂಡು ಹೋಗೋನೇ ರೈತ. ಟೊಮೊಟೊ ರೇಟ್ 100 ರೂಪಾಯಿ ಜಾಸ್ತಿ ಆಗಿದೆ ಅಂತಂದರೆ ಸುಮ್ಮನೆ ಆಗಿರಲ್ಲ. ಯಾಕೆಂದರೆ ಈ ರೀತಿಯಾಗಿ ಮಳೆ ಬಂದು ಟೊಮೊಟೊ ಹಣ್ಣೆಲ್ಲ ಕೆಳಗಡೆ ಬಿದ್ದು ಕೊಳತೋಗಿ ಸೊ ಇಳುವರಿ ಕಮ್ಮಿ ಆದಾಗಲೇ ಬರುತ್ತೆ. ಈಗ ನಮ್ಮ ಕಡೆ ಈಗ ಬಂದು ಇಷ್ಟೆಲ್ಲ ಕೆಡಿಸಿದೆ ಅಂದರೆ ಇನ್ನೊಂದು ಹೊಲದಲ್ಲಿ ಇನ್ನೊಂದೇನೋ ಆಗಿರ್ಬೋದು, ಉಷ್ಟು ಹೊಲಕ್ಕೆ ಹೊಲನೇ ಬಿದ್ದಿರ್ಬೋದು. ಕೆಲವೊಬ್ರು ರೈತರು ತಲೆ ಕೆಡಿಸ್ಕೊಳ್ಳಲ್ಲ, ಏ ಹೋಗತ್ತಾಗ ಹೋದ್ರೋಕತ್ ಎಲ್ಲಿ ತಲೆ ಕೆಡಿಸ್ಕೊಳ್ಳೋದು, ಬಂದಷ್ಟು ಅರೇಣ ಅಂತಾರೆ. ಸೊ ಕೆಲವೊಬ್ಬರು ಮಾತ್ರ ಮಾಡಿದ್ದಾದ್ರೂ ದುಡ್ಡು ಬರಲಿ ಅಂತಂದು ತಲೆ ಕೆಡಿಸ್ಕೋತಾರೆ. ಸೊ ಎಲ್ಲರ ಮನಸ್ಥಿತಿನೂ ಒಂದೇ ಥರ ಇರಲ್ಲ, ರೈತರದ್ದು ಎಲ್ಲರದ್ದು ಒಂದೇ ಥರ ಇರಲ್ಲ. ಯಾಕೆಂದರೆ ಅವ್ರಿಗೂ ಅಲ್ಲೇ ಬೇಜಾರಾಗಿ ಹೋಗ್ಬಿಟ್ಟಿರುತ್ತೆ ಈ ಮಳೆ ಬಂದು ಕೆಡಿಸೋದು ಅಥವಾ ಏನಾದರೂ ಒಂದಾಗೋದು, ಹುಳಗಳು, ಆಮೇಲೆ ಕೀಟಗಳ ಹಾವಳಿ, ಕಳೆಗಳ ಹಾವಳಿ, ಈ ಎಲ್ಲಗಳ ನಿಯಂತ್ರಣ ಮಾಡಿ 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 ಅವ್ರಿಗೂ ಅಲ್ಲೇ ತಲೆ ಕೆಟ್ಟೋಗಿರುತ್ತೆ. ಒಂದೊಂದು ಸಲ ಮಳೆ ಬರಲಿಲ್ಲ ಅಂದ್ರೂ ರೋಗಗಳು ಬಿದ್ದು ಆ ಟೊಮೊಟೊ ಹಾಳಾಗೋ ಅಂಥ ಚಾನ್ಸಸ್ ಇರುತ್ತೆ. ಸೊ ಈ ಥರ ಮಳೆ ಬಂದಾಗ ಏನು ರೋಗಗಳ ಹಾವಳಿ ಜಾಸ್ತಿ ಇರುತ್ತೆ. ಸೊ ಈ ಥರ ಎಲ್ಲ ಆದಾಗ ರೇಟ್ ಜಾಸ್ತಿ ಆದರೆ ಸೊ ಎಲ್ಲಿಂದ ತರಬೇಕು ಟೊಮೆಟೊ ಹಣ್ಣು ಅಲ್ವಾ? ಸೊ ಹಿಂಗೆಲ್ಲ ಆದರೆ ಮಾತ್ರನೇ ಅಕಾಲಿಕ ಮಳೆ ರೋಗಗಳೆಲ್ಲ ಬಂದ್ರೇ ರೇಟ್ ಜಾಸ್ತಿ ಆಗುತ್ತೆ. ಸೊ ಆ ಟೈಮಲ್ಲಿ ರೈತರ ಹತ್ರ ಟೊಮೊಟೊ ಇರಲ್ಲ. ಆವಾಗ ಬೇರೆ ಯಾರ್ದು ಮಾರ್ತಾ ಇರಬೇಕಾದ್ರೆ ನೋಡಿ ಹೊಟ್ಟೆ ಉರ್ಕೋತಾರೆ, ತೋ ನಾವು ಹಾಕ್ದ ಬರಲಿಲ್ವಲ್ಲ ಅಂತ, ತೋ ಹಿಂಗೆ ಯಾಕಾಗುತ್ತೆ ಅಂತಲೇ ಆಗುತ್ತೆ. ಸೊ ಇದೊಂಥರ ರೈತ್ರದ್ದು ಒಂಥರ ಜೀವನದ ಶೈಲಿ ಅಂತಲೇ ಹೇಳ್ಬೋದು. ಇದೆಲ್ಲದೂ ಕೂಡ ನಿಮಗೆಲ್ರಿಗೂ ಅರಿವಿರಬೇಕು ರೈತರದ್ದು ಎಷ್ಟು ಕಷ್ಟ ಇರುತ್ತೆ ಅಂತ. ಯಾಕೆ ಅಂದರೆ ಯಾವುದಾದ್ರೂ ಒಂದು ಮಾರುಕಟ್ಟೆಯಲ್ಲಿ ಆಲ್ಮೋಸ್ಟ್ ರೈತರು ಚಿಲ್ಲರೆ ಮಾರೋದು ಕಡಿಮೆನೆ. ಯಾಕೆಂದರೆ ಹೋಲ್ಸೇಲ್ ತುಂಬ ಅಂದರೆ ಟನ್ಗಟ್ಟಲೆ ತಂದಿರ್ತಾರಲ್ಲ, ಡೈರೆಕ್ಟಾಗಿ ದಲ್ಲಾಳಿಗಳ ಹತ್ರ ಹೋಗಿ ಅಲ್ಲೇ ಹೋಗಿ ಅವ್ರು ಏನು ರೇಟ್ ಫಿಕ್ಸ್ ಮಾಡ್ತಾರೋ ಅದೇ ರೇಟಲ್ಲೇ ಮಾರಾಟ ಮಾಡೋದು. ಸೊ ಅವ್ರಿಗೇನು ಸಿಗುತ್ತೋ ಅದೇ ರೇಟೇ ಫಿಕ್ಸ್ ಅಂತಲೇ ಅರ್ಥ. ಸೊ ಈ ಥರ ಇದ್ದಾಗ ಅಲ್ಲಿ ಸ್ವಲ್ಪ ನೋಡಿ ರೈತರ ಕಷ್ಟ ಏನಿದೆ, ರೈತರು ಇದೇನಿದೆ ಅಂತ ಒಂದು ಸ್ವಲ್ಪ ಅತಿಯಾಗಿ ಚೌಕಾಸಿ ಮಾಡೋ ಬದಲು ಒಂದಿಷ್ಟು ತಗೊಳ್ಳಿ ದಯವಿಟ್ಟು. ರೈತರಿಗೆ ಒಂದು ಸಹಾಯ ಆಗುತ್ತೆ, ಅನ್ನದಾತರಿಗೆ ನೀವೊಂದು ಮಾಡುವಂತಹ ಋಣ ತೀರಿಸ್ದಂಗೆ ಆಗುತ್ತೆ ಅಷ್ಟೆ. ಸೊ ಇದಿಷ್ಟು ಇವತ್ತಿನ ಒಂದು ಸಂಚಿಕೆಯಲ್ಲಿ ಮಾಹಿತಿಯಾಗಿತ್ತು. ಯಾವುದೇ ಒಂದು ಬೆಳೆಯ ಆಲ್ಮೋಸ್ಟ್ ತರಕಾರಿ ಬೆಳೆವೇ ಆಟೋಮೆಟಿಕ್ಕಾಗಿ ರೇಟ್ ಜಾಸ್ತಿ ಆಗೋದು, ಕಡಿಮೆ ಆಗೋದು. ಎಸ್ಪೆಷಲಿ ಈ ಒಂದು ಟೊಮೊಟೊ ಬೆಳೆ ಅಂತ ಹೇಳ್ಬೋದು. ಸಡನ್ನಾಗಿ ಜಾಸ್ತಿ ಆಗುತ್ತೆ, ಸಡನ್ನಾಗಿ ಕಡಿಮೆ ಆಗುತ್ತೆ, ಒಂಥರ ಲಾಟ್ರಿ ಟೈಪ್ ಅಂತಲೇ ಹೇಳ್ಬೋದು ಇದು. ಸೊ ಟೊಮೊಟೊ ಬೆಳೆಗಾರರದ್ದು ಹೆಂಗೆ ಅಂದರೆ ತೂಗು ತಕ್ಕಡಿ ಮೇಲೆ ಕುಂತಂಗಿರುತ್ತೆ. ಆ ಕಡೆ ಆದರೂ ತೂಗ್ಬೋದು, ಈ ಕಡೆ ಆದರೂ ತೂಗ್ಬೋದು, ಆ ಥರ ಜೀವನ ಇರುತ್ತೆ. ಸೊ ಆದಷ್ಟು ರೈತರ ಒಂದು ಬೆಳೆಗಳಿಗೆ ದಯವಿಟ್ಟು ಚೌಕಾಸಿ ಮಾಡೋ ಬದಲು ಒಂದಿಷ್ಟು ಕೊಟ್ಟು ತಗೊಳ್ಳಿ. ಬೇರೆ ಏನೇನೋ ಇದು ಶೋರೂಮ್ಗಳಲ್ಲೆಲ್ಲ ಚೌಕಾಸಿ ಮಾಡ್ದಲ್ಲೇ ತೊಗೊತಾ ಇರ್ತೀರ, ಚಪ್ಪಲಿ ತಗೋತೀರಾ, ಮತ್ತು ಬಟ್ಟೆ ತಗೋತೀರಾ. ಸೊ ಈ ಥರ ಊಟ ಮಾಡೋ ಅನ್ನದಾತರಿಗೆ ಯಾಕೆ ಈ ಥರ ಮಾಡ್ತೀನಿ ಅನ್ನೋದೊಂದು ಬೇಜಾರಿದೆ ಅಷ್ಟೇ. ಸೊ ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಚೌಕಾಸಿ ಮಾಡೋ ಬದಲು ಒಂದು ಸ್ವಲ್ಪ ರೈತರ ಹತ್ರ ರೈತರಿಗೆ ಒಂದು ಸ್ವಲ್ಪ ಕೊಟ್ಟು ಅವರು ಒಂದು ಸ್ವಲ್ಪ ಉದ್ಧಾರ ಆಗಲಿ ಅಂತ ಒಂದು ಈ ಒಂದು ವಿಡಿಯೋದ ಅನಿಸಿಕೆ ಅಷ್ಟೇ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವಿಡಿಯೋನ ಮೊದಲು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮತ್ತೆ ಒಂದು ಮುಂದಿನ ದಿನಗಳಲ್ಲಿ ಒಳ್ಳೆಯ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.